ಹಾಯ್ ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ರಾತ್ರಿನ ವಿಡಿಯೋನ ಶುರು ಮಾಡಾಕತ್ತೀನಿ. ಬರ್ರಿ, ಈ ವಿಡಿಯೋದೊಳಗೆ ಏನೆಲ್ಲ ತಗೋತೀನಿ ಅಂತೇಳಿ ನೋಡೋಣ. ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಮಾಡೀನಿ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಬರ್ರಿ. ಮತ್ತು ಹಾಗೆ ಇನ್ನೊಂದು ಮಾತು ಹೇಳೋದಿತ್ರಿ, ಎಲ್ಲರೂ ವಿಡಿಯೋ ನೋಡ್ತೀರಿ ಇಷ್ಟಪಟ್ಟು, ಹಾಗೆ ಸ್ವಲ್ಪನಾದರೂ ನಿಮ್ಗೆ ಒಂಚೂರು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ, ವಿಡಿಯೋ ಇಷ್ಟ ಆದಲ್ಲೇ ಇಷ್ಟು ಜನ ಎಂಡ್ವರೆಗೂ ನೋಡ್ತೀರಿ, ಒಂದು ಲೈಕ್ ಕೊಡ್ರಿ. ಹಿಂಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ನಮ್ದು ಯಾವುದಾದ್ರೂ ಒಂದು ವಿಡಿಯೋನ ಶೇರ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಹಾಗೆ ಲೈಕ್ ಮಾಡಲಾರ್ದ ವಿಡಿಯೋ ನೋಡಬೇಡ್ರಿ. ನೀವು ಒಂದೊಂದು ಲೈಕ್ ಮಾಡಿದಷ್ಟು ನಮ್ಗೆ ಇನ್ನೊಬ್ರಿಗೆ ಹೊಸ ಹೊಸ ಜನರಿಗೆ ನಮ್ಮ ವಿಡಿಯೋಗಳು ಹೋಗಿ ತಲುಪ್ತಾವೆ. ಸೊ ಪರೋಕ್ಷವಾಗಿ ನೀವು ನಮ್ಗೆ ಭಾಳ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಇಬ್ಬರು ಕೂತಾರ ನೋಡ್ರಿ ಸದ್ಯಕ್ಕೆ, ಸೋಫಾ ಥರ ಮಾಡ್ಕೊಂಡಿದ್ದಾರೆ ಮಕ್ಕಳು ಈಗ. ಓಯ್ ಹಾಯ್ ಮಾಡ್ರಿ ಇಬ್ಬರು. ಹ್ಞೂ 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 ನೋಡ್ರಿ, ಇದು ಗಾದಿನೇ ಈ ಥರ ಸೋಫಾ ಥರ ಮಾಡಿಕೊಂಡು ಹಿಂದೊಂದು ಟೇಕಾಸಿ ಬೆನ್ನಿಗೆ ಲೋಡ್ ಇಟ್ಕೊಂಡು ಈ ಕಡೆಲ್ಲ ಹಾಸಿಗೆ ಎಲ್ಲ ಈ ಥರ ಮಡ್ಚಾಡ್ರಿ. ಈಗ ಸ್ನೇಹನ್ ಕೆಲಸ ಇದು.
मम्मा, हम नान का सोफा कधी
ಹ್ಞೂ ಹ್ಞೂ
नान का सोफा कधी.
ನವೀನ್ ಗರಿ ಸೋಫಾ ಪಾಯ್ಜೆ. ಇವರಿಗೆಲ್ಲ ಬೇಕ್ರಿ, ಇವ್ರಿಗೆ ಒಂದಿಲ್ಲ ಅಂದ್ರೆ ನಡೆಯಲ್ಲ ಇವ್ರಿಗೆ. ನಮ್ಗಿಂತ ಮ್ಯಾಗಿನ ಡ್ರೀಮ್ಸ್ ಎಲ್ಲ ಅದಾವ್ರಿ ಮಕ್ಕಳಿಗೆ. ಅವ್ರು ಒಂದೊಂದು ಆಸೆನೂ ನೆರವೇರ್ಸಷ್ಟು ದೇವ್ರು ನಮಗೆ ಶಕ್ತಿ ಕೊಡಲಿ ಅಂತೀನಿ ನೋಡ್ರಿ.
मम्मी, ते नकली फूल ते काचेच्या बरणीत टेबलवर ठेवतात की हॉलमध्ये, तसं कधी ठेवायचं?
ಆರ್ಟಿಫಿಷಿಯಲ್ ಇದು
हम्म.
ಆನ್ಲೈನ್ದಾಗ ಮೀಶೋದಾಗ ನೋಡ್ತೀವಲ್ಲ, ಇದು ಬೇರೆದವ್ರ ಲಾಗ್ದಾಗ ಮೊನ್ನೆ ನೋಡಿದ್ವಲ್ಲ ನೋಡ್ರಿ.
हम्म.
ಇನ್ನು ಏನೇನು ಬೇಕು, ಏನೇನು ವಿಚಾರ ಇಟ್ಕೊಂಡಾರ ಇವರು ಕೇಳಂಬ್ರಿ ಹಾಗೆ ಒಂದು ಒಂದು.
तसं कधी ठेवायचं?
ಏನು ಮಾಡತ್ತೀಯಪ್ಪ ಈಗ? ರಿಪೇರಿ ಮಾಡತ್ತೇನು? ಚಲೋ ಇದ್ದಿದ್ದು ಮನೆ ಸೃಷ್ಟಿಗೆ ಮನೆ ಓಪ್ಲಿಂಗಿಗೆ ಬರೋಕ್ಕಾಗಿಲ್ಲ ಅಂತೇಳಿ ಸ್ನೇಹಾಗ ಗಿಫ್ಟ್ ಅಂತೇಳಿ ಗೊಂಬೆ ಕಟ್ಕಶಾಡ್ರಿ ನಮ್ಮ ಸೃಷ್ಟಿ. ಇವ ಇದ್ರ ಪಾಪ ಹುಡುಗಿದ ಗೊಂಬೆ ತೊಗೊಂಡು ಮುರ ಬಟ್ಟಿ ಮಾಡಿ ಈಗ ಮತ್ತೆ ರಿಪೇರಿ ಮಾಡಾಕತ್ತಾನ ಈಗ. ಹೌದಿಲ್ಲಪ್ಪ?
जोडायला बी येत आहे, जोडायला बी येत आहे.
ಆ ಮುರಿಯೋಕ್ಕೂ ಬರ್ತಂತ ಹಚ್ಚಾಕು ಬರ್ತಂತ ನೋಡ್ರಿ. ಎಷ್ಟು ಹಪ್ಪಳ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ ನಾನು. ಈ ಕೂದಲೊಂದು ಹಪ್ಪಳ ಕುರುಡ್ಗಿ ಶಾವ್ಗಿ ಮಾಡಾಗ ಎಕಡ್ರ ಬಂದು ಜಮಾ ಆಗೇ ಬಿಟ್ಟಿರ್ತಾವೆ ನೋಡ್ರಿ. ಇರ್ಲಕ್ಕ ಒಂದು ಅರ್ಬಿ ಒಳಗೆ ಹಾಸಿ ಈ ಥರ ಎಲ್ಲ ಹಾಕಿ ನೋಡ್ರಿ. ನಾ ಅದಿಂದೆರಿಗೆ ಕಟ್ಟಿದ್ನೆಲ್ಲ ನಾನು ಹಪ್ಪಳ ಕುರುಡ್ಗಿ ಒಂದು ಸ್ವಲ್ಪ ಸ್ವಲ್ಪ, ಹಿಂಗಾಗಿ ಇಷ್ಟು ಉಳ್ಕೊಂಡ ನೋಡ್ರಿ. ಅದು ದಿನ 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 ಮಾಡ್ದಂಗೆ ಅನ್ಸೈತಿ. ಬಟ್ ನಾವು ಸ್ವಲ್ಪ ಕರ್ಕೊಂಡು ದಮ್ಮ ಅಪ್ಪಾಜಿ, ಸರಿ ಈ ಕಡೆ ಬಾ, ತೋರಿಸ್ತೀನಿ ಬಾ.
आता कर की आत नंतर.
ದಿನ ದಿನ ಮಾಡ್ದಂಗೆ ಅನ್ಸೈತ್ರಿ, ಬಟ್ ಕರ್ಕೊಂಡು ತಿಂದ್ವಲ್ಲ, ಹಾಗಾಗಿ ಈಡಾಗಿಲ್ರಿ ಅವು. ಮತ್ತು ಆ ಕಡೆ ಈ ಕಡೆ ಸ್ವಲ್ಪ ಕೊಟ್ಟು ನೋಡ್ರಿ. ನಾ ಅವ್ವರ್ಗೆ ಕಟ್ಟಕ್ಕಾಗಿಲ್ಲ ನನಗೆ. ನಾದಿಂದೇರಿಗೆ ಅವ್ರಿಗೆ ಎಲ್ಲರಿಗೆ ಕಟ್ಟಿ ನೋಡ್ರಿ. ಅವ್ರು ಕೊಟ್ರೆ ಅದರ, ಕೊಟ್ಟಿಲ್ಲ ಅಂದ್ರೆ ಅದ ರೀ. ನಾದಿಂದೇರಿಗೆ ಮೊದಲ ಮನ್ಸು ಗೆಲ್ಬೇಕು ನೋಡ್ರಿ. ಅವ್ರೇನು ಕೊಡುನು ಅನ್ನಂಗಿಲ್ಲ, ಬಟ್ ನಾನೇ ಮಾಡಿ ಕೊಟ್ಟಿದ್ದೆ. ಆ ಕಡೆ ಅವ್ರ ಜಾಗ ಇಲ್ಲ, ಹಾಕಕ್ಕೆ ಅನುಕೂಲ ಇಲ್ಲ ಅನ್ನತ್ತಿದ್ರು. ಅಷ್ಟು ಚಂದ ಕುರುಡಿಗಿನೂ ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಹಪ್ಪಳ ಕುರುಡಿಗೆ ಸೂಪರಾಗಿ ಆಗಿದಾವು. ಹ್ಞೂ ರೀ, ಎಲ್ಲ ಮಿಕ್ಸ್ ಮಾಡೀನಿ ರೀ. ಇವುಗಳೆಲ್ಲ ನಾನು ಬಾಂಡೆ ಸಾಮಾನು ರೀ ಮದ್ವೆಯಾಗ ಕೊಟ್ಟದ್ವು. ಇದ್ರೊಳಗೆ ಏನೈತ್ರಿ, ಇಲ್ಲಿ ಇಷ್ಟು ತಾಟುಗಳು ಅದಾವಲ್ಲ, ಇಷ್ಟು ತಾಟು, ಇದೊಂದು ಚರಿಗೆ, ಮತ್ತು ಇವು ಹಳೆ ಬಾಂಡೆಗಳು ಅದಾವ ರೀ ಫ್ರೆಂಡ್ಸ. ನನ್ನ ಯೂಸ್ ಮಾಡಿಲ್ಲ ನೋಡ್ರಿ, ಹಂಗೆ ಇಟ್ಟಿದ್ದೆ ನಾನು. ನಾನು ಹೊಸ ಮೋ ಹೊಸವು ತಾಟುಗಳೆಲ್ಲದವು ನಾನು ಇದ್ರಾಗ ಹಾಕೇನು ಡಬ್ಬ್ಯಾಗ. ಇದು ಮದ್ವೆಂದು ಹಾಟ್ ಬಾಕ್ಸ್ ರೀ ಫ್ರೆಂಡ್ಸ. ಏನೋ ಧೂಳು ಬಿದ್ದೈತ್ರಿ ಅದಕ್ಕೆ. ಹಳೆ ಮನೆಗಿದ್ದಾವ ಸ್ವಲ್ಪ ದಿನ ಯೂಸ್ ಮಾಡಿದೀನಿ ರೀ. ಗ್ಯಾಸ್ ಕಟ್ಟಿ ಮೇಲೆ ಜಾಗ ಭಾಳ ಹಿಡಿಸ್ತದ ಅಂತೇಳಿ ಬಿಟ್ಬಿಟ್ಟು ನೋಡ್ರಿ ಫ್ರೆಂಡ್ಸ. ಇದು ಹೆಂಗೆ ಕೊಟ್ರೆ ಹಂಗೆ ಇಟ್ಟು ನೋಡ್ರಿ. ಇದು ಒಂದಿನನೂ ಯೂಸ್ ಮಾಡಿಲ್ಲ ನಾನು. ಅದು ಸ್ಟೀಲಿಂದ ಇದು ಏನು ರೀ, ಅದು ಗುಂಡದ ಐತೆ ನೋಡ್ರಿ, ಅದೇನು ಲೇಬಲ್ ಅಂತೀರಿ ಏನಂತೀರಿ, ಹೆಂಗೆ ಇದ್ದಿದ್ದು ಅದು ಹಂಗೆ ಐತ್ರಿ ನೋಡ್ರಿ. ಹೆಂಗೆ ಮಿಂಚಕತ್ತೈತಿ ಸ್ಟೀಲ್ ಅಂತೇಳಿ. ಸ್ವಲ್ಪ ಇದು ಕುರ್ಡಿಗೆ ಮನೆ ನಮ್ಮ ಅತ್ತಿದೈತ್ರಿ, ನಮ್ಮನ್ನು ಹೊಸದು ತೊಗೊಂಡು ಬಂದೀನಿ. ಇಷ್ಟು ಬಾಂಡೆಗಳು ಅದ ನೋಡ್ರಿ, ತೆಗೆದಿಟ್ಟಿನಿ ಹಂಗೆ. ಇದು ಯಾವಾಗ ಯಜಮಾನ್ರಿಗೆ ಯಾರೋ ಗಿಫ್ಟ್ ಕೊಟ್ಟಿದ್ರಿ ಇದು, ಅವ್ರ ಕೆಲ್ಸಿನೊಳಗೆ ದೀಪಾವಳಿ ಟೈಮ್ದಾಗ ಕೊಟ್ಟಿದ್ರು ನೋಡ್ರಿ. ಎಲ್ಲ ಇವು ಬಾಂಡೆಗಳು ಮ್ಯಾಗಿನೂ ಎಲ್ಲ ತಿಕ್ಕಿ ಇಲ್ಲಿ ಇಟ್ಟೀನಿ ರೀ ಫ್ರೆಂಡ್ಸ. ಚಕ್ಕ ಒಣಗ್ಯಾವ್ರಿ ಅವು, ಬಿಸ್ಲಾಗ ಒಣಗಿಸಿಟ್ಟಿದ್ದೆ. ಬೆಳಗ್ಗೆಯಿಂದ ಇವು ಎಕ್ಸ್ಟ್ರಾ ಕೆಲ್ಸಗಳನ್ನೇ ಆಗ್ಯಾವ್ರಿ ಫ್ರೆಂಡ್ಸ್ ಇವತ್ತಿವು. ಇವನ್ನೆಲ್ಲ ನೀವು ಒಂದ್ರೊಳಗೆ ಒಂದ್ರೊಳಗೆ ಹಾಕಿ ಚೀಲದಾಗ ಪ್ಯಾಕ್ ಮಾಡಿ ಇಡ್ಬೇಕು ನೋಡ್ರಿ. ಸುಸ್ತಾದಂಗೆ ಆಗ್ಬಿಡ್ತ್ರಿ. ಎಷ್ಟೊತ್ತನ ಕೂತು ತಿಕ್ಕಿ ಒಣಗಿಸಿ ಇಡತನ ರಗಡಾತ್ರಿ, ಮಾಡಿ ಮಾಡೋ ಒಂದು ಆಕತ್ತಿತ್ತಲ್ಲ. ಅದಕ್ಕೆ ಮತ್ತೆ ಎಲ್ಲೇ ತಿಕ್ಕಿಟ್ಟಿದ್ದು ಮಳೆ ಗಿಳಿ ಬಂತಂದ್ರೆ ಮತ್ತೆ ಅದೆಲ್ಲ ಹನಿ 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 ಕೂತು ಬಿಡ್ತಾವ್ರಿ ಎಲ್ಲ. ಅದಕ್ಕೆ ಅದನ್ನೆಲ್ಲ ಒಣಗಿಸ್ಕೊಂಡು ಒಳಗೆ ತೊಗೊಂಡಿಟ್ಟು ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಆಮೇಲೆ ಏನೈತಿ ಇವಾಗ ಫ್ರೆಶ್ ಆಗಿ ಚಾಗಿ ಎಲ್ಲ ಕುಡಿದು ಈಗ ಮತ್ತೆ ಲಾಗನ ಶುರು ಮಾಡ್ಕೊಂಡೀನಿ ರೀ. ವಿಡಿಯೋಗಳು ಮತ್ತು ಈ ವಿಡಿಯೋ ಇರೋ ತನಕ ಮತ್ತೆ ವಿಡಿಯೋ ಮಾಡೋಕೆ ಹೋದ್ರೆ ಹಂಗೆ ಪೆಂಡಿಂಗ್ ಉಳಿತಾವಂತೇಳಿ ಹಂಗೆ ಕಮ್ಮಿ ಮಾಡ್ಕೊತಾನೆ ಬರತ್ತೀನಿ ರೀ. ಸೊ ಫ್ರೆಶ್ ವಿಡಿಯೋಗಳು ನಿಮಗೆ ಸಿಗ್ತಾವಲ್ಲ ಅದಕ್ಕಂತೇಳಿ. ಸೊ ಈಗ ರಾತ್ರಿ ಅಡುಗೆ ಏನು ಮಾಡ್ಬೇಕನ್ನೋದು ಚಿಂತೆ ಆದಂಗೆ ಆಗ್ಬಿಟ್ಟೈತಿ ನನಗಂತ್ರೂ. ನೋಡ್ಬೇಕು, ಏನಾರ ಒಂದಿಷ್ಟು ಅಡುಗೆನ ಮಾಡ್ತೀನಿ ರೀ. ಈಗ ಅದಕ್ಕಿಂತ ಮುಂಚೆಗೆ ಇವನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ.
ಜಲ್ದಿ they.
Bill ಈ ಸದ್ಯಕ್ಕೆ ಹೆಲ್ಪ್ ಮಾಡ್ತಾನಂತ್ರಿ. ಬಿಲ್ಲು ಎಲ್ಲ ಭಾಂಡೆ ಕೊಟ್ಟು ಹೆಲ್ಪ್ ಮಾಡ್ತಾನ, ಸ್ನೇಹ ವಿಡಿಯೋ ಮಾಡ್ತಾ ಹೆಲ್ಪ್ ಮಾಡ್ತಾಳ. ಇಬ್ರು ಒಂದೊಂದ್ ಮಾಡಕತ್ತಾರ, ಹೌದಿಲ್ಲ ಅಪ್ಪಾಜಿ?
ನೀನು ವಿಡಿಯೋ ಮಾಡ್ತಿ. ಒಮ್ಮೊಮ್ಮೆ ಇಬ್ರು ಇರಂಗಿಲ್ಲ, ಬ್ಯಾಸರ ಮಾಡ್ಕೋತಾರ. ಒಮ್ಮೆ ಮಾಡಾಕತ್ರ ಇಬ್ರು ಜಿಜ್ಜಿ ಬೀಳ್ತಾರ. ಮಾಡಾಕತ್ತಿ ಇದು ಮಾಡು ತಾವು ಡಬ್ಬಿ ತಾ. ಮೂಗೊಂದ್ ಬಾತ್ ತಿಂಡಿ ಕೊಡತೈತ್ರಿ ನನಗಂತ್ರು.
हम्म.
ದೊಡ್ಡ ದೊಡ್ಡದೊಳಗ ಸಣ್ಣ ಸಣ್ಣ ಹಾಕ್ಬಿಡ್ತೀನಿ ರೀ. ದಮಪ್ಪ, ಅದು ದೊಡ್ಡದೈತೆ ತೊಂಬ ಇದು. ಅದು ತೊಂಬ ಅದು.
छोटा है.
ರೋದೆ ते छोटा पाहिजे. ते दे, ಅದು ಕೊಡು. ನಿಂದ್ರಪ್ಪ.
ओए.
ಓ.
ए यार घाल.
ಸರಿ ಸರಿ, ನೋಡಮ್ ಸರಿ. ಕುಂಡ್ರತಾವ, ಕುಂಡಿರ್ತದಲ್ಲ ಪಿಲು. ಹಾ, ಇದು ಇದ್ರಾಗ ಕುಂಡಿರ್ತದ. ಗ್ಯಾಸ್ ಕಟ್ಟಿತ್ತ ಖಾಲಿ ಪನ್ನೆ ಆಸ್ಲಾಯಿ ಬಗ್ಗನ್.
करतीस ना?
ಹ್ಮ್.
कुठं?
ಇನ್ನೊಂದು ಸ್ಟೀಲಿನ ಡಬ್ಬಿ ಇಲ್ಲಿ ತಳಗ ಇದ್ದಂಗ ಐತ್ಲಮ್ಮ.
तिथं काय आहे समोर स्टील?
ಮೂರು ಅದಾವ ಸ್ಟೀಲಿನ ಡಬ್ಬಿ.
एक होतं.
थांबा पाहिजे. गॅस कट्टीचं खाली नाही का? हाय बघ स्टीलचा डब्बा. ಅದ್ರಕ್ಕಿನ್ನ ಒಂದ್ ದೊಡ್ಡದು ಇದ್ದಂಗಿತ್ತು. ನೋಡ್ರಿ ಫ್ರೆಂಡ್ಸ್, ಎಲ್ಲೆಲ್ಲ ಅದು ಏನೆಲ್ಲ ಅದು. ಇಲ್ಲಿ ಇಲ್ಲ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಹಾ, ಏ ಜರ್ಮನ್ತ ಡಬ್ಬ नाही ಪಿಲು.
माहित नाही काय
ಸರಿ ನೋಡ, ಮೊನ್ನೆ ತಿಕ್ಕಿಟ್ಟೀನ್ರಿ ಇದನ್ನ. ಇದ್ರೊಳಗ ಇವು ಪ್ಲಾಸ್ಟಿಕ್ ಡಬ್ಬಿಗಳು ಇಟ್ಟಿದ್ದೆ ನೋಡ್ರಿ. ತಗೊಂಡ್ ಭಾಳ ವರ್ಷ ಆಯ್ತು. ಇವು ಹೊಸ ಮನೆಗೆ ಹೋಗೋಣ, ಹೊಸ ಮನ್ಯಾಗ ಯೂಸ್ ಮಾಡಿದ್ರಾಯ್ತಂತ ಹಂಗೆ ಇಟ್ಟೀನಿ. ಪಿಲ್ಲು, ಒಂದು ಅರ್ಬಿ ಕೊಡಿಯಪ್ಪ, ಒಂದು ಅರ್ಬಿ ಕೊಡು.
मग ते किती छान मऊ प्लास्टिकचे आहेत ना.
ನೀವ ಹರಿದ್ರಿ ನೋಡ್ ಮವ್ವ, ಇದು ಮ್ಯಾಗಿನ ಎರಡು ಧೂಳು ಬಿದ್ದಾವ ನೋಡ್ರಿ. ನಾ ಎಷ್ಟು ಚಂದ ಜೋಪಾನ ಮಾಡಿ ಇಟ್ಟಿದ್ದೀನಿ ರೀ. ವಾಸನೆ ಬಂದ ಆಗ್ಯಾರ ಅವು.
ಇದು ಸ್ಟೀಲಿನ ಡಬ್ಬಿ ಕಡೆಗೆ ಇಡ್ತೀನಿ ರೀ ಇವನ್ನ. ಯಪ್ಪ, ಇದನ್ನ ವರ್ಷ ಕರ್ಬಿತಾ ಎಲ್ಲಿಟ್ಟಿ? ಇದನ್ನೆಲ್ಲ ಪ್ಯಾಕ್ ಮಾಡಿ ಸಿಗ್ತೀನಿ ರೀ. ಸದ್ಯಕ್ಕೆ ನೋಡ್ರಿ ಬಟಾಟಿ ಫ್ರೈ ಮಾಡತ್ತೀನಿ. ಯಜಮಾನ್ರ
ನಾನು ಮಾಡ್ಬೇಕು.
ಕಚೋರಿ ತೊಗೊಂಡು ಬಂದಿದ್ರು ಫ್ರೆಂಡ್ಸ. ಕಚೋರಿ ಮತ್ತು ಬಜ್ಜಿ ತೊಗೊಂಡು ಬಂದಿದ್ರು. ಅದು ಸ್ವಲ್ಪ ಲೈಟಾಗಿ ತಿಂದ್ವಿ, ಹಾಗಾಗಿ ಜಾಸ್ತಿ ನನಗೂ ಹಸಿವಿಲ್ಲ ಅಂತಂದ್ರೆ ಯಜಮಾನ್ರು. ಹುಡುಗರು ಅದು ಕಚೋರಿ ಬಜ್ಜಿ ಎಲ್ಲ ತಿಂದ್ರಲ್ರಿ, ಅಷ್ಟೊಂದು ಹಸಿವಿಲ್ಲ ಅನ್ನಕತ್ತಿದ್ರು. ಅದಕ್ಕಂತೇಳಿ ಈಗ ಮಸ್ತಾಗಿ ಬಟಾಟೆ ಫ್ರೈ ನೋಡ್ರಿ, ಬಟಾಟೆ ಫ್ರೈ ಮಾಡಿದ್ರೆ ಆಯ್ತು ಅಂತೇಳಿ ಮಸಾಲೆ ರೆಡಿ ಮಾಡ್ಕೊಂಡಿನಿ. ಬಟಾಟಿನ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಇದು ಯಾಕೋ ಸ್ವಲ್ಪ ಕೆಟ್ಟಂಗೆ ಆಗೈತೆ ನೋಡ್ರಿ ಬಟಾಟಿ. ಮ್ಯಾಗೆಲ್ಲ ಎಷ್ಟು ಚಂದ ಕಾಣ್ಸಕತ್ತೈತಿ, ಒಳಗಡೆ ನೋಡ್ರಿ ಹೆಂಗೆ ಕೆಟ್ಟೈತಿ ಬಟಾಟಿ ನೋಡ್ರಿ. ಬಟಾಟಿ ಮ್ಯಾಗ ಎಷ್ಟು ಚಂದ ಐತಿಲ್ಲ, ಫುಲ್ ಪಳ್ಳ ಐತ್ರಿ, ಫುಲ್ ಕೆಟ್ಟೈತಿ ನೋಡ್ರಿ ಬಟಾಟಿ ಫ್ರೆಂಡ್ಸ್. ಅದು ನೋಡ್ರಿ ಎಷ್ಟು ದೊಡ್ಡ ಬಟಾಟೆ ಅದು, ಒಂದೇ ಒಂದು ಪಾವ್ ಕಿಲೋ ಕಿತ್ರಿ.
ಏ ಖರಾಬ್ ಇತ್ತು ನಾನು ಒಕ್ಕಡ್ ಬಿಡು ಸಹಿತ.
ತೆಗ್ದಿನಂದ್ರೆ ಮತ್ತೆ ಬೇರೆದು ಇನ್ನೊಂದು ತೊಗೊಂಡಿನಲ್ರಿ. ಇದು ಚಲೋ ಐತ್ರಿ.
ए मम्मी, त्याच्या कडे कडे गोल कर.
ಇನ್ನೊಂದು ಬೇರೆ ತೊಗೊಂಡ್ ಬಮ್ಮವ, ಇನ್ನೊಂದು ಬೇರೆ ಕೊಡು ಜರ.
ಹಿಡಿ, ಒಯ್ದು ಕೊಟ್ಬಿಡು.
ಗೊತ್ತಾಗಲ್ಲ ನೋಡ್ರಿ ಫ್ರೆಂಡ್ಸ್, ಮ್ಯಾಗೆಲ್ಲ ಎಟ್ಟು ಎಂತ ಚಂದ ಕಾಣ್ಸಕತ್ತೈತಿ, ಒಳಗಡೆ ಒಳಗೆ.
ए मम्मी,
ಅದಕ್ಕೆ ಮಾತಿಗೆ ಜನ್ರ ಅಂತಾರ, ಜರ ತೊಳ್ಕೊಂಬಮ್ಮವ, ಮ್ಯಾಗೆಲ್ಲ ತಳಕ ಒಳಕ ಒಳಗೆ ನೋಡ್ರಿ ಹುಳುಕ್ ಅಂತೇಳಿ. ಇದು ಬರೋಬ್ಬರಿ ಸೂಟ್ ಆಗತ್ತೆ ನೋಡ್ರಿ ಬಟಾಟೆ. ಮ್ಯಾ ನೋಡಿದ್ರೆ ಎಂತ ಚಂದ ಐತ್ರಿ, ಎಷ್ಟು ದಪ್ಪ ಐತದು. ಏನಿಲ್ರಿ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕ. ಲಿಂಬೆ ಹಣ್ಣ್ರಿ, ಲಿಂಬೆ ಹಣ್ಣಿನ ರಸ ಎಲ್ಲ ಬೀಜ ತಕ್ಕೊಳೋದು, ಉಪ್ಪು, ಕೆಂಪು ಖಾರ ಇದಿಷ್ಟು ಹಾಕ್ಕೊಂಡು ಈ ಥರ ನೋಡ್ರಿ. ಜಾಸ್ತಿ ಗಟ್ಟಿನಲ್ಲ, ಜಾಸ್ತಿ ತಿಳಿನಲ್ಲ, ಆ ಥರ ಮಿಕ್ಸ್ ಮಾಡ್ಕೊಳೋದು. ಮಿಕ್ಸ್ ಮಾಡಿ ಈ ಥರ ಬಟಾಟಿ ಮ್ಯಾಗ ಹಚ್ಕೊಳೋದ್ರಿ, ಕೆಳಗಡೆ ಮೇಲ್ಗಡೆ ಎರಡು ಕಡೆ,
अरे पडते का आता?
ಎರಡು ಸೈಡ ಈ ಥರ ಹಚ್ಕೊಂಡು ಇದು ರವೆ ಇಟ್ಟಿನ್ರಿ. ರವಾದೊಳಗೆ ಈ ಥರ ಕೋಟ್ ಮಾಡೋದ್ರಿ.
ಈ ಥರ ಕೋಟಿಂಗ್ ಮಾಡಿ ಹಂಚಿನ ಮ್ಯಾಗ ಇಡೋದ್ರಿ. ಜಾಸ್ತಿ ಕೆಲಸನೇ ಇಲ್ಲ, ಯಾವಾಗ ಬೇಕಾದರೂ ಪಟ್ ಅಂತ ಮಾಡ್ಕೊಂಡು ತಿಂದ್ಬಿಡ್ಬೋದು. ಚಹಾ ಕುಡಿಯೋ ಟೈಮಿಗೆ ಏನು ಬಟಾಟಿ ಭಾಳ ಟೆನ್ಷನೇ ಇರಲ್ರಿ. ಪಟ್ ಅಂತ ತೊಳೆಯೋದು, ಬಟಾಟಿ ತೊಳೆಯೋದು, ಈ ಥರ ಲಿಂಬೆಹಣ್ಣು ಹೋಳಿ ಈ ಥರ ಕೋಟಿಂಗ್ ಮಾಡಿ ಇಟ್ಬಿಡೋದು ನೋಡಿರಿ. ಕೆಲಸ ಜಾಸ್ತಿ ಏನೇ ಇಲ್ಲ. ಉಪ್ಪು ಖಾರ ಅಂತೂ ಮಾಮೂಲಿ ಮನ್ಯಾಗ ಇದ್ದೇ ಇರ್ತೈತಿ. ಜಸ್ಟ್ ಬಟಾಟಿ ತಂದು ಹೇಗೇನ್ರಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಬಟಾಟಿ ಮಾಮೂಲಿ ಎಲ್ಲರ ಮನ್ಯಾಗ ಇರ್ತಾವನಂತ ಅನ್ಕೋತೀನಿ. ಸೊ ವಿಡಿಯೋ ಮತ್ತೆ ಲೆಂತಿ ಹಾಕೋತ ಹೋಗುತ್ತೆ ರೀ, ಅದಕ್ಕಂತೇಳಿ ಕಟ್ ಮಾಡೋಣಂತ ವಿಡಿಯೋನ. ಇಲ್ಲಿ ನೋಡ್ರಿ, ಒಂದು ಬ್ಯಾಚ್ ಹಾಕ್ಕೊಟ್ಟಿನಿ, ಯಜಮಾನ್ರು ತಿನ್ನತ್ತಾರ.
नहीं है. कोणता खेळा?
ಇನ್ನೊಂದು ಬ್ಯಾಚ್ ಹಾಕೀನಿ ರೀ, ಮ್ಯಾಗ ಈ ಥರ ಮುಚ್ಚೀನಿ,
खेळत होता रे मग ते पण बॉय पण लेडीज होतं.
ವಾಪಸ್ ಕುಂತದ್ರಿ ಅದು. ಹಿಂಗೆ ಸಣ್ಣಾಗಿ ಮ್ಯಾಗ ಹವಾ ಹೋದ್ರೂ ಕೆಳಗಡೆ ಇದಾಗುತ್ತದ್ರಿ, ಇದು ಮೆತ್ತಗಾಗ್ತಾವೆ ಬಟಾಟಿ ಫ್ರೈ.
काय खेळला? गेम नाही खेळणार ना, मला पण दे थोडा खेळायला तुझं.
ಸೊ ಇಲ್ಲಿ ಹಾಕ್ಕೊಟ್ಟಿನೆಲ್ಲ, ಯಜಮಾನ್ರು ಟೇಸ್ಟ್ ನೋಡತ್ತಾರ.
ओ भाई,
ಏಯ್ ಕಳ್ಳ, ಏಯ್ ಕಳ್ಳ, ಪಿಲ್ಯ ಕಳ್ಳ.
काय ग? मग खेळायचं.
ಇವ್ರಂತೂ ಫೋನ್ ಕೊಟ್ಟು ಕೂತು ಬಿಡ್ತಾರೆ ಅವನಿಗೆ ಪಿಲ್ಯಾಗ.
ओय, बे बे.
ದಿದಿಲದೆ ಮೊಬೈಲ್ ಬಗು ಪಿಲ್ಲು.
नाही, नको.
ದಿದ್ದಿಲದೆ ಬರ.
ते गेम डिलीट करते, नको.
मग तू कशाला डाउनलोड करतो रे गेम?
मला खेळायचं असतंय.
ಖರಾಬ್ ಮಾಡ್ತಾನ್ರೆ ಮೊಬೈಲ್ ಮತ್ತವ.
ಹ್ಞೂ.
ಒಂದಿರ ವರ್ಕ್ ಆಗಲಾಗ್ಯದ ಈಗ.
ತೆಗೆದು ಇಡು.
ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿಡ್ತೀನಿ ಸದ್. ಎಲ್ಲ ಈ ಸದ್ಯಕ್ಕೆ ಇಲ್ಲಿ ಈ ಥರ ಒಂದು ದೊಡ್ಡ ಚೀಲದಾಗ ಹಾಕಿಟ್ಟಿ ನೋಡ್ರಿ. ಎಲ್ಲ ಏನೇನು ತೆಗ್ದಿದ್ದೆ ನೋಡ್ರಿ, ಎಲ್ಲ ತೋರಿಸಿದ್ನಲ್ಲ ನಿಮ್ಗೆ. ಎಲ್ಲ ಅದು ಒಂದು ಚೀಲದಾಗೆ ಕುಂತಾವ್ರಿ ಫ್ರೆಂಡ್ಸ. ನಾನು ಹೆಚ್ಚಿಗೆ ಸಾಮಾನು ಏನೂ ಇಲ್ಲ, ಬಾಂಡೆ ಸಾಮಾನುಗಳು ಅರಿಬಿ ಆ ಕಡೆ ಈ ಕಡೆ ಅದಾವ್ರಿ. ಅವು ಅಗತ್ಯಗ ಮಾಡಿಟ್ನಿ ಅಂದ್ರೆ ಅವು ಇಂಥದ್ದೊಂದು ಚೀಲದಾಗ ಆಗ್ಬಿಡ್ತಾವೆ. ಇವು ಇಲ್ಲೊಂದು ಸ್ವಲ್ಪ ಎಲ್ಲ ಕಟ್ಟಿ ಇಟ್ಟೀನಿ ರೀ ಫ್ರೆಂಡ್ಸ.
ये थोडं दे रे.
ಇಲ್ಲಿ ಎರಡು ದೊಡ್ಡ ಬ್ಯಾಗು, ಒಂದು ಸಣ್ಣ ಪುಟ್ಟದು ಹೊಸ ಅರಿಬಿ ಅದಾವ್ರಿ. ಇವೆರಡು ಬ್ಯಾಗ್ನೇ ನನ್ನ ಸೀರೆಗಳಾಗ್ಯಾವ್ರಿ.
इकडे बाजूला बाजूला.
ಯಜಮಾನ್ರು ಇನ್ನೂ ಕಪಟ್ನ್ಯಾಗ ಉಳ್ದಾವ ಇನ್ನೊಂದು ಸ್ವಲ್ಪ, ಭಾಳ ಏನಿಲ್ಲ ಅವರು ರೀ.
पिलू
ಅವರು ಒಂದು ನಾಲ್ಕೈದು ಜೊತೆ ಅದಾವು. ಹೊಸವು ಏನೈತೆ ಮನೆ ಹೊಲ್ಸ್ಕೊಂಡಿದ್ದು ಒಂದು ಮೂರ್ನಾಲ್ಕು ಜೊತೆ ಹೊಸ ಮನ್ಯಾಗ ಇಟ್ಟಿವಿ.
अर्जंट काम आहे क्या? लगा मारे.
ಇವು ಇಷ್ಟು ಅದಾವೆ ರೀ. ಇವು ಚಾಟು ಚೂರು ಸಾಮಾನೆಲ್ಲ ಕುಡಿದ್ರೆ ಇನ್ನೊಂದು ಚೀಲನ ಆಗುತ್ತೆ ನೋಡಿರಿ. ಒಂದೇ ಸರಿ ಗಾಡ್ಯಾಗ ಎಲ್ಲ ಸಾಮಾನು ಏರ್ಕೊಂಡು ಹೋಗ್ಬೋದು ನಾವು, ಅಷ್ಟು ಕಡಿಮೆ ಸಾಮಾನು ಅದಾವೆ ರೀ. ನಾನು ಇನ್ನೊಂದು ಬ್ಯಾಚ್ ಹಾಕೀನಿ ರೀ, ಈಗ ಆಗ್ಯಾವು, ಯಜಮಾನ್ರಿಗೆ ಕೊಡ್ತೀನಿ. ಎರಡು ದೊಡ್ಡ ದೊಡ್ಡ ಬಟಾಟಿ ವೇಸ್ಟ್ ಅದು ನೋಡಿರಿ ಫ್ರೆಂಡ್ಸ. ಮೊದಲು ಒಂದು ಕೆಟ್ಟಿತ್ತು ನೋಡಿರಿ, ಈ ಒಂದು ಕಟ್ ಮಾಡಿದೆ, ಮತ್ತು ಇನ್ನೊಂದು ತೊಗೊಂಡಿದ್ದೆ ನೋಡಿರಿ, ಸ್ನೇಹ ತಂದು ಕೊಟ್ಟಿದ್ಲಲ್ಲ ಅದು ಕೆಡ್ತು. ಅದಾದ್ಮೇಲೆ ಮತ್ತೆ ಇನ್ನೊಂದು ಬೇರೆ ತೊಗೊಂಡು ನೋಡಿರಿ, ಅದನ್ನು ಈ ಸರಿ ಪೀಸ್ ಪೀಸ್ ಮಾಡಿಟ್ಟೀನಿ. ಈಗ ಮೊದಲು ಇವ್ರಿಗೆ ಕೊಡ್ತೀನಿ ರೀ ಸದ್ಯಕ್ಕೆ.
ಈ ಹವಾಮಾನಕ್ಕಾಗ್ಯಾವೇನೋ ಒಳಗೆ ಕೆಟ್ಬಿಟ್ಟವು ಬಟಾಟಿ.
ಹವಾಮಾನ.
ಹವಾಮಾನಕ್ಕೆ.
ಅದು ಖರಾಬ್ ಆದಲ್ಲ ಅವು.
ಮ್ಯಾಗರೆ ಎಂತ ಚಂದ ಕಾಣಿಸ್ಕೊತ್ತೀವು. ವಾತಾವರಣದಿಂದ ಆಗಿರ್ಬೋದು ಅಂತಕ್ಕೆ ಅನ್ನಿಸ್ತದ್ರಿ ಮೋಸ್ಟ್ಲಿ. ಸ್ನೇಹ ಬೈ. ಸೊ ನಾಷ್ಟ ಆಯ್ತು ನೋಡ್ರಿ. ಪಿಲ್ಲುನು ಸಾಲಿಗೆ ಹೋಗ್ಯಾನ. ಈಕಿಂದ 12 ಗಂಟೆಗೆ ಟೈಮಿಂಗ್ ಐತಿನ ಹೋಗೋದು ಫ್ರೆಂಡ್ಸ್ ಸಾಲಿಗೆ. ಸ್ವಲ್ಪ ಲೇಟ್ ಆಗಿರ ನೋಡ್ರಿ. 12 ಗಂಟೆ ಅಂದ್ರೆ ಎರಡೆರಡು ಕ್ಲಾಸ್ ಹಾಕಿದ್ದು ನಮ್ಮ ಎಲ್ಲ ಮೊದಲು ಸ್ಕೂಲ್ದೊಳಗೆ. ಇವ್ರದ್ದು 12 ಗಂಟೆಗೆ, 12:10 ಗಂಟೆಗೆ ಪ್ರಾರ್ಥನೆ ಆಗ್ತದ್ರಿ. ಏನು 12:20ಕ್ಕೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅದು ಮಾಡ್ತದ. ಒಳ್ಳೆ 5:30 ಬಿಟ್ಬಿಡ್ತದ್ರಿ. ಸೊ ಪಿಲ್ಲೊಂದು ಇಲ್ರಿ, 8 ಗಂಟೆಗೆ ಶುರುವಾಗಿ 12 ಗಂಟೆಗೆ ಬಿಡ್ತೈತಿ. ಅವಂದು ಸಾಲಿ ಬಿಡ್ತೈತಿ, ಈಕಿನ ಶುರು ಆಗ್ತೈತ್ರಿ. ಒಂದು ಒಂದು ವರ್ಷ ನೋಡ್ರಿ, ಇಬ್ಬರದು ಒಂದೇ ಟೈಮಿಂಗ್ ಆಗೋತನ ಹೈರಾಣ ಅಂತ ಅನಿಸ್ತೈತಿ. ಒಬ್ರಿಗೆ ಬಿಡೋದು, ಒಬ್ರಿಗೆ ತರೋದು, ಎರಡೆರಡು ಮೂರು ಮೂರು ಸರಿ ಅಡ್ಡಾಡ್ಬೇಕು. ಹಿಂದಗಡೆ ಏನಂತಂದ್ರೆ ಇಲ್ಲಿ ಸಮೀಪ ಇತ್ರಿ, ನಡ್ಕೋತ ಹೋಗ್ತಿದ್ರು. ಅಲ್ಲಿಗೆ ಹೋದ್ವಪ್ಪ ಅಂದ್ರೆ ರಿಕ್ಷಾ ಅದೆಲ್ಲನೂ ಹಚ್ಬೇಕಾಗುತ್ತೆ ನೋಡ್ರಿ ಈಗ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಏನೋ ಹೇಳಕ್ ಹೊರಟಿದ್ದೆ ನೋಡು. ಹ್ಞೂ, ನೀರು ಕದವ್ ನೋಡು. ಓ ಮೈ ತಕೋ, ತಲೆ ಬಾಸ್ತೀನಿ ನಾನು. ಇವತ್ತು ಕೆಲಸ ಸ್ವಲ್ಪ ಭಾಳ ಐತ್ರಿ. ಸ್ವಲ್ಪ ದನಿ ಕೂತಂಗೆ ಆಗೈತೆ ನಂದು. ಹೆಂಗೆ ನಿಮ್ಗೆ ಹೆಂಗೆ ಅನ್ಸಕತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಂದು ನನಗೆ ವಯಸ್ಸೇನೆ ಒಂದ್ಸಲ ಮಾತಾಡ್ತೀನಿ, ಗಂಟಲ್ದಾಗ ಮಾತು ಬಿಗಿ ಹಿಡ್ದು ಮಾತಾಡ್ದಂಗೆ ಅಂತಕ್ಕೆ ಅನ್ಸಕತ್ತದ. ಸೊ ಬೆಳಿಗ್ಗೆ ರೂಟೀನ್ ಅಂತೂ ಈಗ ಶುರು ಮಾಡ್ಕೊಂಡೀನಿ ರೀ. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಇದ್ರೊಳಗನೆ ಮಾಡತ್ತೀನಿ ಕಂಟಿನ್ಯೂ. ಅಂದ್ರೆ ರಾತ್ರಿ ಕಂಟಿನ್ಯೂ ಮಾಡಲಿಲ್ಲ, ಹಂಗೆ ವಿಡಿಯೋನ ಹಂಗೆ ಬಿಟ್ಟೆ. ಸೊ ಇವತ್ತೆದ್ದು ಮತ್ತು ಒಳ್ಳೆ ಇದ್ರಾಗನೇ ವಿಡಿಯೋನ ಸೇರಿಸಿ ಹಾಕಾಕತ್ತೀನಿ ನೋಡ್ರಿ. ಬುತ್ತಿಗೆ ಒಂಚೂರು ಅನ್ನ ಕಟ್ಕೊಂಡು ಹೋಗವ ಅಂತ ಹೇಳೀನಿ ಫ್ರೆಂಡ್ಸ. ಅನ್ನ ಚಟ್ನಿ ಕಟ್ಕೊಂಡು ಹೋಗ್ತಾಳ. ಸಿಕ್ಕಾಪಟ್ಟೆ ಕೆಲಸ ಐತಿ ಇವತ್ತಂತ್ರೂ. ಎಲ್ಲಿವರೆಗೂ ಎಷ್ಟು ಮಾಡ್ತೀನಿ ಏನಂತೇಳಿ ಹಂಗೆ ವಿಡಿಯೋದಾಗ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಮೊದಲು ಎಷ್ಟು ವೈಟ್ ಕಲರ್ ಅನ್ನಿಸ್ತೈತ್ರಿ ಫೇಸ್ ನಂದು, ಫುಲ್ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟಿನಿ. ಸ್ವಲ್ಪ ತಿರ್ಗಾಟ ಅದು ಒಮ್ಮೆ ಭಾಳ ಆಯ್ತು ನೋಡ್ರಿ ಹಂಗಂತೇಳಿ. ಮತ್ತು ಗುಳ್ಗಿನೂ ತೊಗೊಂಡ್ನೆಲ್ಲ, ಅವು ಗುಳ್ಗಿಗೆ ಒಬ್ಬೊಬ್ಬರು ಬಣ್ಣ ಸುಡುತ್ತಂತ ಹೇಳ್ತಾರೆ, ಕಾವು ಭಾಳ ಇರ್ತಾವೆ ಒಂದೊಂದು ಗುಳಿಗೆ. ಹಾಗಾಗಿ ನಿದ್ದೆ ಅಂತೂ ಕಂಡಪಟ್ಟಿ ಬರ್ತ್ರಿ. ಹಂಗಾಗಿ ನಾ ಏನು ಮಾಡ್ತೀನಿ, ಬೆಳಗ್ಗೆ ಗುಳ್ಗಿನ ತೊಗೊಳಕ್ಕೆ ಹೋಗಲ್ರಿ ಈಗಂತ್ರೂ. ಯಾಕಂದ್ರೆ ತೊಗೊಳ ನಿದ್ದೆ ಬರ್ತದಕ್ಕಂತೇಳಿ. ಮಧ್ಯಾಹ್ನ ಪಿಲ್ಲು ಸಾಲಿಂತ ಬಂದ್ಮ್ಯಾಗ ಊಟ ಮಾಡಿ ಮತ್ತು ಅವಾಗನೇ ತೊಗೊಂಬಿಡ್ತೀನಿ ಮಧ್ಯಾಹ್ನ ಗುಳಿಗೆ. ಕಾಯ್ದಾವಿಲ್ಲ ನೀರು? ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ.
ಫ್ರಿಜ್ನ್ಯಾಗ ಏನೂ ಹೆಚ್ಚಿಗೆ ಏನೋ ತರಕಾರಿ ಏನೂ ಇಟ್ಟಿಲ್ರಿ ಫ್ರೆಂಡ್ಸ. ಹೆಂಗ್ರು ನಾವು ಆ ಕಡೆ ಹೋಗೋದನ್ನ ಕರೆ ಐತೆ ಅಂತೇಳಿ. ಇವಾಗ ಸ್ವಲ್ಪ ಫ್ರಿಜ್ನ ಈ ಕಡೆ ಒಳಸ್ಕೊಂತೀನಿ ರೀ. ಒಳಸ್ಕೊಂಡೆಪ್ಪ ಅಂದ್ರೆ ಆ ಕಡೆ ಸ್ವಲ್ಪ ಒರೆಸ್ಕೊಂಡು ಇವನ್ನೆಲ್ಲ ತೊಳ್ಕೊಂಬಿಡ್ತೀನಿ ರೀ. ಮ್ಯಾಗಿನೆಲ್ಲ ಇದು ಮಾಡೀನಿ ನೋಡ್ರಿ. ಹಿಂದಿಂದ ಎಷ್ಟು ಹೊಲಸ ಧೂಳ ಕುಂತೈತಿ, ಲೆಕ್ಕನೇ ಇಲ್ರಿ ಅದಕ್ಕೆಲ್ಲ. ಕಂಡಪಟ್ಟಿ ನೀರು ಚೆಲ್ಲವ್ರಿ ಹಿಂದೆ. ಭಾಳ ಅಂದ್ರೆ ಭಾಳ ಧೂಳು ಐತ್ರಿಪ್ಪ ಫ್ರೆಂಡ್ಸ್. ನಾವು ಮುಂದಿನ ದಿವ್ಸ ಸ್ವಚ್ಛ ಮಾಡ್ಕೋತೀವಿ. ದಿನ ದಿನ ಇದನ್ನೇನು ತೆಗಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಧೂಳು ಹಡ್ರೈತ್ರಿ. ಆ ಕಡೆನೂ ಹೊಲಸೈತಿ. ಮೊದ್ಲು ಇದನ್ನೆಲ್ಲ ತೊಳ್ಕೊಂಡು ಸ್ವಲ್ಪ ಗಾಳಿಗೆ ಹಾರಕ್ಕೆ ಇಡ್ತೀನಿ ರೀ. ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಒಂದು ಒಂದು ಕೆಲಸ ಆತಾವ. ಮಳೆ ನೋಡ್ರಿ ಎಷ್ಟು ಜೋರು ಬಂದೈತಪ್ಪ ಅಂತಂದ್ರೆ ಈ ಸದ್ಯಕ್ಕೆ ಎಷ್ಟು 20 ಸೆಕೆಂಡ್ದೊಳಗೆ ಮಳೆಗೆ ಎಲ್ಲ ತೊಯ್ದು ಬಿಡ್ತು ನೋಡ್ರಿ. ಅಷ್ಟು ಜೋರು ಮಳೆ ಬಂದೈತ್ರಿ ಫ್ರೆಂಡ್ಸ. ಶೇಂಗಾ ಒಣಕಿದ್ದೆ ನಾನು, ಹಪ್ಪಳ ಒಣಕಿದ್ದೆ, ಅವನ್ನೆಲ್ಲ ತೊಗೊಂಡು ಬಂದೀವಿ ರೀ. ಸ್ವಲ್ಪ ವಾಸನೆ ಬಂದಂಗೆ ಆಯ್ತು ಮಳಿದು ಬರ್ತಿದ್ದು. ದಿನ 3:30 ಮ್ಯಾಗ ಚಾಲು ಆಕೈತ್ರಿ. ಇವತ್ತು ಇನ್ನೂ 2 ಗಂಟೆ ಆಗಿಲ್ಲ, ಈಗ ಶುರು ಹಚ್ಕೊಂಡೈತ್ರಿ ಮಳೆ. ಇವತ್ತು ನೋಡಿದ್ರೆ ನಮ್ದೆಲ್ಲ shifting ಕೆಲಸ ಐತಿ, ನೋಡ್ಬೇಕು ಹೆಂಗೆ ಒಮ್ಮೊಮ್ಮೆ ಮುದ್ದಾಮ ಟೈಮ್ ಅಡ್ಚನ ಆಗ್ತಾವ ನೋಡ್ರಿ. ಸ್ವಲ್ಪ ಇವು ಬಾಂಡೆ ತಿಕ್ಕಿಟ್ಟಿದ್ದೆ ಒಣಗಕ್ಕೆ, ತೊಯ್ಯವು ಮಾಡವು ಪಟ ಪಟ ತಂದು ಒಳಗಿಟ್ಟೆ ನೋಡ್ರಿ. ಇವೆಲ್ಲ ಮತ್ತೆ ಒಳ್ಳೆ ತಿಕ್ಕಿ ಮಾಡಿ ಒಣಗಿಸಿ ಇಡೋಕ್ಕೂ ಬರುತ್ತೆ, ಹಂಗನೂ ಒಯ್ಯಕ್ಕೆ ಬರ್ತಂತೇಳಿ. ಒಮ್ಮೆ ಜೋರಿ ಮಳೆ ಬಂತ್ರಿ ಫ್ರೆಂಡ್ಸ. ಒಮ್ಮೆ ಥಂಡಿ ಬಿಟ್ಟಂಗೆ ಆಕತ್ತದ್ರಿ. ಮೆಂತ್ಯ ಪಲ್ಯ ತೊಕ್ಕೋಬೇಕನ್ನತ್ತೀನಿ, ಆಗವಲ್ತು ನೋಡ್ರಿ ಫ್ರೆಂಡ್ಸ. ಮಸ್ತ್ ಈ ಥರ ವಾತಾವರಣ ಸಿಗಲ್ಲ ಬಿಡ್ರಿ ನಮ್ಗೀಗ ಅಲ್ಲಿ ಅಪಾರ್ಟ್ಮೆಂಟ್ನ್ಯಾಗ. ಮಳೆ ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ ನೋಡ್ರಿ. ನಮ್ದು ಎಲ್ಲ ಸ್ವಲ್ಪ shifting ಆಗೋತನ ಸ್ವಲ್ಪ ಮಳೆ ಕಾಯಬೇಕಾಗಿತ್ರಿ, ಇನ್ನೂ ಆಗಿಲ್ಲ. ಸೊ ಪರವಾಗಿಲ್ಲ, ಮತ್ತೆ ಏನು ಮಾಡೋದ್ರಿ ಈಗ. ಒಮ್ಮೊಮ್ಮೆ ಕೆಲ್ಸಿನೊಳಗೆ ಮುದ್ದಾಮ ಕಾಡ್ತಿರ್ತದ್ರಿ ಒಂದೊಂದು ಟೈಮ್ ನಮ್ಗೆ. ಹಾಂ, ಎಲ್ಲ ಅಷ್ಟು ಕಟಾವು ಮಾಡವು ನಡ್ದೈತ್ರಿ ಫ್ರೆಂಡ್ಸ. ಒಂದು ತಾಸು ರೀ ಒಂದು. ಅಯ್ಯವ್ವ, ಮೊಬೈಲ್ ಮ್ಯಾಗ ನೀರು ಬಿದ್ದೀವ್ರಿಪ್ಪ. ಸದ್ಯಕ್ಕೆ ನೋಡ್ರಿ ಈ ಥರ ಎಲ್ಲ ಮನೆ ಹಲಾತ್ ನಡ್ದದ, ಹೆಂಗೈತಿ ಹಂಗೆ ಶೇರ್ ಮಾಡತ್ತೀನಿ ನಿಮ್ಮ ಜೊತೆಗೆ ಸದ್ಯಕ್ಕೆ ನಾನು. ಅವ ಅಂತ ಮಗ ಮೊಬೈಲ್ ಹಿಡ್ಕೊಂಡು ಕೂತಾನ್ರಿ. ಈ ಥರ ಎಲ್ಲ ಅಷ್ಟು ಕಟ್ ಕಟ್ ಇಟ್ಟಿವಿ ನೋಡ್ರಿ. ಒಂದು ಟ್ರಿಪ್ನ್ಯಾಗ ಹೋಗುತ್ತಂತೀರಲ್ಲ? ಅದೇ ನೋಡುತ್ತಿದ್ದು ಹೆಂಗೆ ಹೆಂಗೆ ಸಿಗ್ತಾವ ಹಂಗಂಗೆ ಹಾಕೋ ಗೊತ್ತಿದ್ದು. ಆಸ್ತಂದಮ್ರಿ ಇನ್ನೂ ಕಟ್ಟಬೇಡ್ರಿ.
ಬಿಡು ಮಾವ, ಅದೇನೇನಾಗಲ್ಲ.
नको बाई, भिजणार तर
ಯಾರ್ದಾರ ಕಾಳಜಿ ಅವ್ರದವ್ರಿಗೆ ನೋಡ್ರಿ. ಅವಂದು ಮೊಬೈಲ್ ನೋಡ ಆಟ, ಅವನ್ ಕಾಳಜಿ ಆ ಕಡೆ ಐತಿ. ಈಕಿಂದ ಗೊಂಬಿ ತೊಯ್ತದ ಮಮ್ಮಿ ಅಂತ ಈಕಿ ಕಟ್ಟುತ್ತಾಳ. ನಾನು ಈ ಕಡೆ ಎಲ್ಲ ಹೊರಗೆಲ್ಲ ತೊಯ್ತಾವು ಮಾಡ್ತಾವ ಅಂತ ನಾ ಬಡ್ದಾಡಿ ಒಳಗಿಟ್ಟು ಇಟ್ಟತನ. ಯಜಮಾನ್ರು ಮೊದಲು shifting ಆದ್ರೆ ಸಾಕನ್ನಂಗೆ ಅವರು. ಎಲ್ಲರಿಗೂ ಒಂದೊಂದು ಜವಾಬ್ದಾರಿ, ಎಲ್ಲರಿಗೂ ಒಂದೊಂದು ಪ್ರೆಷರ, ಎಲ್ಲರಿಗೂ ಒಂದೊಂದು ಕಾಳಜಿ ನೋಡ್ರಿ. ಫ್ರಿಜ್ ಅಂತೂ ಎಲ್ಲ ಸ್ವಚ್ಛಗ ತೊಳೆದದ್ದು ಐತ್ರಿ ಎಲ್ಲ. ಮತ್ತು ಎಲ್ಲ ಒಳಗಡೆ ಎಲ್ದು ಡ್ರಾ ಅವೆಲ್ಲ ಇರ್ತಾವೆ ನೋಡ್ರಿ.
ಹ್ಞೂ
ಕಾಚಿನೂ ಲಾಕ್ ಮಾಡಿದ್ರಿ?
चांगली धरा.
ಹ್ಞೂ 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 ಹ್ಞೂ
ಹಾಂ ರೀ, ಚಾವಿ ನಿಂಬಲ್ಲಿ ಅದಲ್ಲ. ಅಪ್ಪ ಮಗಳು ಏನೇನು ಮಾಡ್ತಾರ ನೋಡ್ರಿ ಸದ್ಯಕ್ಕೆ. ಬಾ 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 ಬಾ, ನನ್ನ ಮುದ್ದು ಬಂಗಾರಿ.
ಹ್ಞೂ.
ಸಣ್ಣ ಕಟ್ ಮಾಡ್ಕೋರಿ, ಅಲ್ಲಿಗೆ ಬಿಡಬೇಡ್ರಿ. ಏನದ ಮಮ್ಮ ಅದ್ರೊಳಗೆ?
ते बॅग्स आणि ते पप्पांचे काय ते टी शर्ट काय आहे.
ಬ್ಯಾಡ.
ಹ್ಞೂ ಇವೊಂದು ಮೊನ್ನೆ ನೆನಪಾಲಿಲ್ಲ ನೋಡ್ರಿ, ಮ್ಯಾಗ ಇಟ್ಟಿನ ಕಟ್ಟಿ ಅಲ್ಲೇ ಕೂತಾವು. ಯಜಮಾನ್ರು ಯೂಸ್ ಮಾಡದೇ ಇರೋಂಥ ಅರಿಬದವ್ರಿ ಇದ್ರೊಳಗೆ.
मम्मी, ती स्वेटर तर.
ಶರ್ಟ್ಗಳು ಪ್ಯಾಂಟ್ಗಳು ಅದಾವು. ನಡ್ಬರ್ಕ್ ಯಾವಾಗ ಕಟ್ಟೀನಿ, ಯಾರ ಹಿಂಗೆ ಬಾಂಡೆದವ್ರು ಬಂದ್ರೆ ಕೊಟ್ರಾಯ್ತು ಅಂತೇಳಿ, ಆದ್ರೆ ಆಗಲೇ ಇಲ್ಲ. ಅದೊಂದಿಷ್ಟು ಹೋದಾವ ನೋಡ್ರಿ ಸದ್ಯಕ್ಕೆ. ಸೈಡಿಗೆ ಇಡ್ತೀನಿ, ನನ್ನ ಹಾಕಿದಿಂದ ಯಾರ ಬಂದ್ರೆ ಮತ್ತೆ ಕೊಡಕ್ಕೆ ಬರ್ತೈತೆ ಅಂತೇಳಿ. ಯೂಸ್ ಆಗವಲ್ರಿ ಅವು. ನಿಂದು ಹಳೇದಿದ್ದು ಸಿಗಲೇ ಇಲ್ಲ ನನಗೆ.
ಒಕಟವ
हम्म.
ಸ್ವೆಟ್ರ್ ಇಟ್ಟಿದ್ದು ಇಲ್ಲ, ಹಾಕೊಳೋದವ್ರಿ ಅವು.
ಒಕಟವ.
ಇಲ್ಲೇ ಮೂಲೆ ಹಾಕೊಟ್ರಿ. ನಿನ್ನ ಸ್ವೆಟ್ರ್ ಇಲ್ಲೇ ಕಡಿಗೆ ಐತ್ಲ ನಿಂದು, ಇಬ್ಬರು ಶೆಟ್ರ್ ಇಲ್ಲೇ ಕಡಿಗೆ ಅದಾವ. ಅದ್ರ ತುರುಕ್ರಿ ಅದ್ರೊಳಗೆ ಹಾಕೊಳ್ಳಿಲ್ಲ ಮಾಡಲಿಲ್ಲ ಸುಮ್ಮನೆ ತಂದ್ರೆ ರೊಕ್ಕಿಗೆ ದಂಡ ಜಾಗಿ ಮೊಳ.
हे आणून तर किती वर्ष झालंय ते.
ನಿಂದು?
माझं माझं कवा झालं काय माहिती.
ಹ್ಞೂ ಹ್ಞೂ.
ಹ್ಞೂ.
ಏನ್ರಿ ಡ್ರೆಸ್ ಹಾಕ್ಬಿಡ್ರಿ ಅದ್ರೊಳಗೆ.
पोट आहे त्याचं पिल्ल्याचं.
ಕುರ್ಚಿಗಳು ತೊಳೆಯೋದವ್ರಿ ಇನ್ನ ನನಗೆ ಎರಡು ಕುರ್ಚಿ ತೊಳೆದು ಬಿಡ್ತೀನಿ. ಬ್ಯಾರಲ್ಲು ನೀರು ಖಾಲಿ ಆಗಿಲ್ರಿ, ಇನ್ನೊಂದು 4-5 ದಿನ ಬೇಕಿಲ್ಲೇ ಜಳಕ ಮಾಡಕ್ಕೆ. ಅದಕ್ಕಂತೇಳಿ ಬ್ಯಾರಲ್ ಇನ್ನೂ ಇರಲಿ ರೀ ಫ್ರೆಂಡ್ಸ್.
ಏನೇನ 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 ಕಟ್ಟಿಟ್ಟಿ ನಾನು ಹಂಗೆ. ಅಬ್ಬಾ, ಸಣ್ಣಗ ಐತೆ ಐತ್ರಿ ಮಳಿ. ಆ ಕುರ್ಚಿ ನೋಡ್ರಿ ಇಲ್ಲಿತ್ತದು, ಎರಡೂ ಅಪೋಸಿಟ್ ಇಟ್ಟಿದ್ನ್ಯಾ, ಈ ಕುರ್ಚಿ ಆ ಕುರ್ಚಿ ಗಾಳಿಗೆ ಅಲ್ಲಿ ಹೋಗೈತೆ ನೋಡ್ರಿ. ಇನ್ನೊಂದು ಸ್ವಲ್ಪ ಜೋರು ಇತ್ತಂದ್ರೆ ಕಂಪೌಂಡ್ ದಾಟಿ ಕೆಳಗಡೆ ಹೋಗ್ಬಿಡ್ತಿತ್ತು ಕುರ್ಚಿ. ಮೊದಲು ಕುರ್ಚಿ ತಿಕ್ಕಿ ಬಿಡ್ತೀನಿ ರೀ. ಹೊಲಸು ಬಾಳೆಗೆ ಹೊರಗೆ ಇಟ್ಟು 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 ಸ್ವಲ್ಪ ತಿಕ್ಕಿ ಒಯ್ದ್ರ ಮನ್ಸಿಗೆ ಸಮಾಧಾನ ರೀ.